36 ಗಂಟೆ ಒಳಗಡೆ ಭಾರತ ನಮ್ಮ ಮೇಲೆ ದಾಳಿ ಮಾಡುತ್ತೆ ಅನ್ನುವಂಥ ಆತಂಕ ಈಗ ಪಾಕಿಸ್ತಾನಕ್ಕೆ ಶುರುವಾಗಿದೆ. ಅದರ ಜೊತೆಗೆ ಪಾಕಿಸ್ತಾನದಲ್ಲೂ ಕೂಡ ನಿರಂತರವಾಗಿ ಸಭೆಗಳ ಮೇಲೆ ಸಭೆಯಾಗ್ತಾ ಇದೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತದಲ್ಲೂ ಕೂಡ ಪ್ರಮುಖವಾಗಿ 3 ಸಭೆಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲೂ ಕೂಡ ಪಾಕಿಸ್ತಾನದ ಮೇಲೆ ದಾಳಿಯನ್ನ, ಪ್ರತೀಕಾರವನ್ನು ತೀರಿಸಿಕೊಳ್ಳುವಂಥ ಸಾಧ್ಯತೆ ಇದೆ. ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಮಧು ಅವರು ಜಾಯ್ನ್ ಆಗ್ತಿದ್ದಾರೆ. ಮಧು, ಈಗ ಪ್ರಮುಖವಾಗಿ 36 ಗಂಟೆ ಒಳಗಡೆನೆ ಭಾರತ ಕಾರ್ಯಾಚರಣೆ ಮಾಡುತ್ತೆ, ಮಿಲಿಟರಿ ಕಾರ್ಯಾಚರಣೆ ಆಗುತ್ತೆ ಪಾಕಿಸ್ತಾನದ ಮೇಲೆ ಅನ್ನುವಂಥ ಆತಂಕ ಪಾಕಿಸ್ತಾನಕ್ಕಿದೆ. ಜೊತೆಗೆ ಮೋದಿಯವರ ಒಂದು ಮಹತ್ವದ ಸಭೆ ಕೂಡ ನಡೀತಾ ಇದೆ. ಹೇಗಿರುತ್ತೆ ಪ್ರತೀಕಾರ, ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅಂತೇಳಿ?
ಎಸ್ ಹೇಮ್ಕುಮಾರ್, ಸದ್ಯ ಉಗ್ರರ ಈ ಕೃತ್ಯಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಕೊಡೋದೇ ಭಾರತದ ಸಂಕಲ್ಪವಾಗಿದೆ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಬಹಳ ಕುತೂಹಲಕಾರಿಯಾದಂತಹ ಮಹತ್ವದ ಸಭೆ ನಡೀತಾ ಇರುವಂಥದ್ದು. ಇನ್ನು ಸಭೆಯಲ್ಲಿ ಬಹುಮುಖ್ಯವಾಗಿ ಇನ್ನೂ ಏನೆಲ್ಲ ತೀರ್ಮಾನಗಳನ್ನ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಡೀಟೇಲ್ಸ್ ಕೂಡ ಸಿಗಬೇಕಾಗಿದೆ. ಇಷ್ಟು ಬೇಗ ಬಹಿರಂಗವಾಗಿ ಎಲ್ಲವನ್ನೂ ಕೂಡ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಉಗ್ರರ ವಿರುದ್ಧ ಯಾವ ರೀತಿ ದಾಳಿಯನ್ನ ಮಾಡಬೇಕು, ಯಾವಾಗ ಮಾಡಬೇಕು, ಮುಂದಿನ ಕಾರ್ಯಾಚರಣೆ ಹೇಗಿರಬೇಕು ಅನ್ನೋದ್ರ ಕುರಿತಾಗಿ ನಿರಂತರವಾಗಿ ಪ್ರಧಾನಿ ನರೇಂದ್ರ ಮೋದಿ, ರಕ್ಷಣಾ ಸಚಿವರಿರಬಹುದು, ಗೃಹ ಸಚಿವರಿರಬಹುದು, ಎಲ್ಲ ರಾಷ್ಟ್ರೀಯ ನಾಯಕರ ಜೊತೆಗೆ ಚರ್ಚೆಗಳನ್ನ ನಡೆಸ್ತಾ ಇದ್ದಾರೆ. ಸಭೆಯ ಮುಖ್ಯ ಹೈಲೈಟ್ಸ್ ಏನೇನಾಗಿತ್ತು, ಏನೆಲ್ಲ ತೀರ್ಮಾನಗಳನ್ನ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಕುರಿತು ಇನ್ನೂ ಕೂಡ ಗುಟ್ಟನ್ನ ಬಿಟ್ಟುಕೊಟ್ಟಿಲ್ಲ. ಇನ್ನು ಇದನ್ನ ಪಕ್ಕಕ್ಕಿಟ್ರೆ ಇತ್ತ ನೋಡಿ, ಬೆಳಗ್ಗೆಯಿಂದ ನಿರಂತರವಾಗಿ ನಾವು ಕೂಡ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಈಗಾಗಲೇ ಪಾಕಿಸ್ತಾನ ಭಾರತಕ್ಕೆ ಹೆದರಿ ಹೋಗಿದೆ. ಆದ್ರೂ ಕೂಡ ತಮ್ಮ ಹಠವನ್ನ ಹಾಗೆ ನಾವು ಭಯ ಬಿದ್ದಿಲ್ಲ ಅನ್ನೋದನ್ನ ಯಾವ ರೀತಿ ಅವರು ತೋರಿಸ್ಕೊಳ್ತಾ ಇದ್ದಾರೆ ಅಂದ್ರೆ, ಪಾಕ್ನ ಸಚಿವ ಮುಂದಿನ 24-36 ಗಂಟೆಗಳೊಳಗೆ ಮಿಲಿಟರಿ ಕಾರ್ಯಾಚರಣೆ ಫಿಕ್ಸ್, ಭಾರತದವರು ನಮ್ಮ ಮೇಲೆ ದಾಳಿ ಮಾಡ್ತಾರೆ, ನಾವು ಎಲ್ಲದಕ್ಕೂ ಕೂಡ ಸಿದ್ಧರಿದ್ದೇವೆ. ನೋಡಿ, ನಾವಿಲ್ಲಿ ಅನೌನ್ಸೇ ಮಾಡಿಲ್ಲ ಯಾವಾಗ ದಾಳಿಯನ್ನ ಮಾಡ್ತೀವಿ ಅಂತ. ನಿನ್ನೆ ನಡೆದಂತಹ ರಕ್ಷಣಾ ಪಡೆಗಳ ಜೊತೆಗೆ ಮೋದಿ ಸಭೆಯನ್ನ ನಡೆಸಿದಾಗ ಮೋದಿ ಫುಲ್ ಪರ್ಮಿಷನ್ ಅವ್ರಿಗೆ ಕೊಟ್ಟಿದ್ದಾರೆ ನಿಜ. ಅಂದ್ರೆ ಟಾರ್ಗೆಟ್ ಹಾಗೆ ಯಾವ ಸಮಯವನ್ನ ನೋಡಿಕೊಂಡು ನೀವು ದಾಳಿಯನ್ನ ಮಾಡಬೇಕು ಎಲ್ಲವನ್ನೂ ಕೂಡ ನಿಮಗೆ ಬಿಟ್ಟಿದ್ದೀವಿ, ನಿಮ್ಮ ಮೇಲೆ ನಮಗೆ ಸಂಪೂರ್ಣ ನಂಬಿಕೆ ಇದೆ, ಎಲ್ಲಾ ಡಿಸಿಷನ್ ಅನ್ನ ನೀವೇ ತೆಗೆದುಕೊಳ್ಳಿ ಅಂತ ಟೋಟಲ್ ಆಗಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಆದ್ರೆ ಇನ್ನೂ ಕೂಡ ಭಾರತೀಯ ಕಾರ್ಯಾಚರಣೆ ಯಾವ ರೀತಿ ಉಗ್ರರ ಮೇಲೆ ಆಗಬೇಕು ಅನ್ನೋದ್ರ ಕುರಿತಾಗಿ ಸಮಯ ಕೂಡ ಫಿಕ್ಸ್ ಆಗಿಲ್ಲ, ಟಾರ್ಗೆಟ್ ಕೂಡ ಫಿಕ್ಸ್ ಆಗಿಲ್ಲ. ಅದಕ್ಕೂ ಮುನ್ನವೇ ಪಾಕಿಸ್ತಾನದವರೇ ಈಗ ಹೇಳ್ಕೊಳ್ತಾ ಇದ್ದಾರೆ, ಮುಂದಿನ 24-36 ಗಂಟೆಗಳೊಳಗೆ ನಮ್ಮ ಮೇಲೆ ಭಾರತ ದಾಳಿ ಮಾಡುತ್ತೆ, ನಾವು ಸಿದ್ಧರಿದ್ದೇವೆ, ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಇದನ್ನೆಲ್ಲ ನೋಡ್ತಾ ಇದ್ದಾಗ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಭಯ ಇದೆ ಅವರಿಗೆ, ಎಷ್ಟು ಮಟ್ಟಿಗೆ ಆತಂಕದಲ್ಲಿದ್ದಾರೆ ಅವರು ಅನ್ನೋದು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಎಸ್, ಕಾದು ನೋಡಬೇಕು. ಒಂದ್ ಕಡೆ ಮೋದಿ ಮಹತ್ವದ ಸಭೆ ಇನ್ನೂ ನಡೀತಾನೇ ಇದೆ, ಇನ್ನೂ ಮಹತ್ವದ ಗಂಭೀರವಾದಂತಹ ತೀರ್ಮಾನಗಳನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಇಲ್ಲಿ ನೇರವಾಗಿ ಪಾಕಿಸ್ತಾನದ ಮೇಲೆ ಯಾವುದೇ ಕಾರಣಕ್ಕೂ ಯುದ್ಧವನ್ನ ಸಾರೋದಕ್ಕಾಗೋದಿಲ್ಲ. ಯಾಕಂದ್ರೆ ಎರಡು ದೇಶಗಳ ನಡುವೆ ಯುದ್ಧ ನಡಿಬೇಕು ಅಂತಂದ್ರೆ ಅದರದೇ ಆದಂತಹ ಒಂದಷ್ಟು ಪ್ರೊಸೀಜರ್ಗಳಿರುತ್ತೆ. ಸೊ ಭಾರತ ಯಾವತ್ತೂ ಕೂಡ ದುಡುಕೋ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ. ಮೋದಿ ಎಲ್ಲವನ್ನೂ ಕೂಡ ಅಳೆದು ತೂಗಿನೇ ಮಾಡ್ತಾರೆ. ಮೊದಲನೇದಾಗಿ ಉಗ್ರರನ್ನ ಮಟ್ಟ ಹಾಕಬೇಕು, ಉಗ್ರರಿಗೆ ಪಾಠವನ್ನ ಕಲಿಸಬೇಕು, ಪಹಲ್ಗಾಮ್ನಲ್ಲಿ ನಡೆದಂತಹ ಅಟ್ಯಾಕ್ಗೆ ಪ್ರತೀಕಾರವನ್ನ ತೀರಿಸ್ಕೊಳ್ಬೇಕು ಅನ್ನೋದು ಮುಖ್ಯ ಅಜೆಂಡಾ ಆಗಿದೆ. ಸೊ ಹೀಗಾಗಿ ಉಗ್ರರ ಮೇಲೆ ಯಾವಾಗ ದಾಳಿ ನಡೆಸಬೇಕು, ಏನು ಎತ್ತ ಅನ್ನೋದರ ಕುರಿತಾಗಿ ಎತ್ತ ರಕ್ಷಣಾ ಪಡೆ ಕೂಡ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಹಾಗೆ ಇವತ್ತಿನ ಸಭೆಯ ಹೈಲೈಟ್ಸ್ ಏನೆಲ್ಲ ಆಗಿರುತ್ತೆ, ಯಾವೆಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡ್ರು, ಪಾಕಿಸ್ತಾನಕ್ಕೆ ಇನ್ನು ಯಾವ ರೀತಿ ಭಾರತ ತಕ್ಕ ಉತ್ತರವನ್ನ ಕೊಡುತ್ತೆ ಅನ್ನೋದರ ಕುರಿತು ಕಾದು ನೋಡಬೇಕು. ಹೇಮಕುಮಾರ್.
ಮಧು, ನೀವೀಗ ಹೇಳಿದ್ರೆ ಅಂದ್ರೆ ಸದ್ಯಕ್ಕೆ ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳಿ, ಬಟ್ ಇಲ್ಲಿ ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು RBI governor ಜೊತೆಗೆ ಸಭೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯುದ್ಧ ಆದರೆ ಯಾವ ರೀತಿಯಾಗಿ ಆರ್ಥಿಕವಾಗಿ ಹೊಡೆತ ಬೀಳುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಸಹಜವಾಗಿ ಆಗುತ್ತೆ. ಸೊ ಇದೆಲ್ಲವನ್ನ ನೋಡಿದ್ರೆ ನೇರವಾಗಿ ಯುದ್ಧ ಮಾಡುವಂತ ಲಕ್ಷಣ ಕಾಣ್ತಾ ಇದೆಯಲ್ಲ.
ಇಲ್ಲಿ ನೋಡಿ, ಜನರಿಗೂ ಕೂಡ ಅದೇ ಭಯ ಇರೋದು. ಅರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆಗ್ಬಿಡುತ್ತಾ, ಯುದ್ಧಗಳಾಗ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನು, ನಮ್ಮ ಪಾಡೇನು ಅಂತ ಜನರು ಕೂಡ ಭಯಭೀತರಾಗಿದ್ದಾರೆ. ಇಲ್ಲಿ ನಾನು ಒಂದು ಕ್ಲಾರಿಟಿ ಕೊಡೋದಕ್ಕೆ ಇಷ್ಟಪಡ್ತೇನೆ. ದೇಶ ದೇಶಗಳ ನಡುವೆ ಯುದ್ಧ ಸಾರಬೇಕು, ಯುದ್ಧಗಳಾಗಬೇಕು ಅಂದ್ರೆ ಅದು ಅಷ್ಟೊಂದು ಸುಲಭದ ಮಾತಲ್ಲ. ಪ್ರಮುಖವಾದಂತಹ ಕಾರಣಗಳಿರಬೇಕು, ಪ್ರಮುಖವಾದಂತಹ ಸಾಕ್ಷಿ ಇರಬೇಕು, ಎರಡೂ ದೇಶಗಳು ಇಲ್ಲಿ ಒಪ್ಪಿಗೆಯನ್ನ ಸೂಚಿಸಬೇಕು. ಸೊ ಹೀಗಾಗಿ ಪಾಕಿಸ್ತಾನವಂತೂ ಒಪ್ಪಿಗೆಯನ್ನ ಸೂಚಿಸೋ ಲಕ್ಷಣಗಳಂತೂ ಇಲ್ಲ, ಅವರು ಮೇಲ್ನೋಟಕ್ಕೆ ಹೇಳಬಹುದು. ಯಾಕಂದ್ರೆ ಪಾಕಿಸ್ತಾನಕ್ಕೆ ಯಾವುದೇ ದೇಶಗಳ ಸಪೋರ್ಟ್ ಇಲ್ಲ. ಚೀನಾ ದೇಶದ ಒಂದು ಸಪೋರ್ಟ್ ಬಿಟ್ರೆ ಟರ್ಕಿ ಕೊಡ್ತಿದೆ ಅಂತ ಹೇಳ್ತಿದ್ದಾರೆ, ಅದು ಕೂಡ ಸುಳ್ಳು. ಟರ್ಕಿಯವರು ನಾವು ಯಾವುದೇ ಯುದ್ಧ ಉಪಕರಣಗಳನ್ನ ಅವರಿಗೆ ತಲುಪಿಸಿಲ್ಲ ಅಂತ ಕೂಡ ನಿನ್ನೆನೆ ಸ್ಪಷ್ಟನೆಯನ್ನ ಕೊಟ್ಟರು. ಸೊ ಹೀಗಾಗಿ ಅವರಿಗೆ ಬೇರೆ ಯಾವುದೇ ದೇಶಗಳ ಸಪೋರ್ಟ್ ಕೂಡ ಇಲ್ಲ. ನಮ್ಮ ಭಾರತ ಅಂತ ಬಂದಾಗ ಎಲ್ಲಾ ದೊಡ್ಡ ದೊಡ್ಡ ದೇಶಗಳ ಸಪೋರ್ಟ್ ನಮಗೆ ಇದೆ. ಅಮೆರಿಕ ಇರಬಹುದು, ರಷ್ಯಾ ಇರಬಹುದು, ಎಲ್ಲ ದೇಶಗಳು ಕೂಡ ಭಾರತದ ಪರವಾಗಿ ಇರೋದ್ರಿಂದ ನಮ್ಮ ಬಲಪಡೆ ಹೆಚ್ಚಾಗಿದೆ. ಹಾಗೆ ನಮ್ಮ ಮಿಲಿಟರಿ ಸೇನಾಪಡೆ ಯಾವ ರೀತಿ ಬಲವಾಗಿದೆ ಅನ್ನೋದನ್ನ ಹೇಳಬೇಕಾಗಿಲ್ಲ. ಸೊ ಹೀಗಾಗಿ ಪಾಕಿಸ್ತಾನದವರು ಕೂಡ ಹೆದರ್ತಾ ಇದ್ದಾರೆ, ಯುದ್ಧ ಅವಶ್ಯಕತೆ ಇಲ್ಲ ಅಂತ ಅವ್ರಿಗೂ ಕೂಡ ಗೊತ್ತಾಗಿದೆ. ಆದ್ರೆ ಮೇಲ್ನೋಟಕ್ಕೆ ಬಂದ್ರೆ ಬನ್ನಿ ಅಂತ ಅವರು ಕೂಡ ಒಂದು ನೋಟನ್ನ ತಲುಪಿಸ್ತಾ ಇದ್ದಾರೆ, ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಒಂದ್ ರೀತಿ ಚೂ ಬಿಡುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಸೊ ಈ ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸಿದಾಗ ಯುದ್ಧ ಆಗೋದು ತೀರಾ ಕಡಿಮೆ, ಆದ್ರೆ ಉಗ್ರರ ಮೇಲೆ ಯುದ್ಧ ಆಗೋದು, ಉಗ್ರರ ಮೇಲೆ ದಾಳಿ ಆಗೋದು ಕನ್ಫರ್ಮ್ ಅಂತಾನೆ ಹೇಳಬಹುದು. ಅದು ರಕ್ಷಣಾ ಪಡೆ ಯಾವ ಟೈಮ್ ಯಾವ ರೀತಿ ಟಾರ್ಗೆಟ್ ಮಾಡುತ್ತೆ ಅನ್ನೋದನ್ನು ಹೇಳೋದಕ್ಕಾಗೋದಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ ಅವರಿಗೆ ಸಂಪೂರ್ಣ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ನನ್ನ ಕೇಳೋ ಅವಶ್ಯಕತೆ ಇಲ್ಲ, ನೀವು ಯಾವ ಟೈಮ್ ಆದ್ರೂ ಯಾವ ರೀತಿ ಆದ್ರೂ ಟಾರ್ಗೆಟ್ ಮಾಡಿ ಉಗ್ರರನ್ನ ಸೆಡೆ ಬಡೀರಿ ಅಂತ ಅವರು ಈಗಾಗಲೇ ಹೇಳಿರೋದ್ರಿಂದ, ರಕ್ಷಣಾ ಪಡೆಗೆ ಸಂಪೂರ್ಣ ಬಲ ಇರೋದ್ರಿಂದ ಅವರು ಯಾವ ಟೈಮಲ್ಲಿ ಅಟ್ಯಾಕ್ ಮಾಡ್ತಾರೆ ಅನ್ನೋದನ್ನ ಕೂಡ ಹೇಳೋದಕ್ಕಾಗೋದಿಲ್ಲ, ಕಾದು ನೋಡಬೇಕು. ಅಂಡ್ ಇವತ್ತಿನ ಸಭೆ ಆದ ಮೇಲೇನು ಬೇರೆ ಏನಾದರೂ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರಾ, ಯುದ್ಧದ ಬಗ್ಗೆ ಏನಾದರೂ ಮಹತ್ವದ ತೀರ್ಮಾನಗಳನ್ನ ರಾಷ್ಟ್ರನಾಯಕರು ತೆಗೆದುಕೊಂಡ್ರಾ ಅಥವಾ ಇಲ್ವಾ ಅನ್ನೋದ್ರ ಕುರಿತು ಇನ್ನಷ್ಟು ಕಾದು ನೋಡಬೇಕು. Hemkumar.
Yes, thank you Madhu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.